ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ ಮತ್ತೆ ನೂತನ ಆಂಗ್ಲ ನಾಮ ಸಂವತ್ಸರದ ಶುಭಾಶಯಗಳು ತಿಳಿಸುತ್ತಾ, ಈ ಹೊಸ ವರ್ಷದಲ್ಲಿ ನಮ್ಮ ವೀಕ್ಷಕರಿಗೆಲ್ಲರಿಗೂ ಆಯುರಾರೋಗ್ಯ ಅಷ್ಟ ಐಶ್ವರ್ಯನು ಆ ಭಗವಾನನ್ನು ಕೊಡಬೇಕು ಅಂತ, ಮತ್ತು ನೀವು ಕೈ ಹಿಡಿದಿರುವಂತಹ ಎಲ್ಲ ಯೋಜನೆಗಳು, ಕೆಲಸಗಳು, ಕಾರ್ಯಗಳು, ವಿವಾಹಾದಿ ಶುಭ ಕಾರ್ಯಗಳು ನಿಮಗೆ ಕೂಡಿ ಬರಲಿ ಅಂತ ಭಾವಿಸುತ್ತಾ ನಾನು ನಮ್ಮ ವಿಡಿಯೋನ ಪ್ರಾರಂಭಿಸುತ್ತಿದ್ದೇನೆ. ಮೊದಲನೇ ಬಾರಿ ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲ ಶುಭವಾಗಲಿ, ಶುಭ ಕಾರ್ಯಗಳು ಒಲಿದು ಬರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ದಿನ ನಾವು ಕನ್ಯಾ ರಾಶಿ ಜಾತಕರಿಗೆ ಈ ಯಾವ ದೇವರ ಆರಾಧನೆ ಮಾಡಬೇಕು? ಈಗ ನೋಡಿ, ಸ್ವಲ್ಪ ಮನೆಗಳಲ್ಲಿ, ಸ್ವಲ್ಪ ಮನೆತನಗಳಲ್ಲಿ ಸ್ವಲ್ಪ ಜನ Venkateshwara ಸ್ವಾಮಿನ ಪೂಜೆ ಮಾಡ್ತಿರ್ತಾರೆ, ಸ್ವಲ್ಪ ಜನ ಆಂಜನೇಯ ಸ್ವಾಮಿನ ಪೂಜೆ ಮಾಡ್ತಿರ್ತಾರೆ, ಸ್ವಲ್ಪ ಜನಂದ್ರು ಅಮ್ಮನವ್ರನ್ನ ನಡ್ಸ್ಕೊಂಡು ಬರ್ತಾ ಇರ್ತಾರೆ, ಸ್ವಲ್ಪ ತುಂಬಾ ಜನಕ್ಕೆ ಮನೆ ದೇವರು ಅಂತ ಹೇಳ್ಬಿಟ್ಟು ವಂಶಸ್ಥರೆಲ್ಲ ಆ ದೇವರನ್ನ ಪೂಜೆ ಮಾಡ್ತಾ ಬಂದಿರ್ತಾರೆ. ಆದರೆ ನಾವು ಹುಟ್ಟಿರುವಂತಹ ಸಮಯ, ಜನ್ಮ ಲಗ್ನ, ಜನ್ಮ ನಕ್ಷತ್ರದ ಪ್ರಕಾರ ಆ ನಕ್ಷತ್ರಾಧಿಪತಿ ಅಂತ, ರಾಶ್ಯಾಧಿಪತಿ ಅಂತ ಇರ್ತಾರೆ. ಅವರಿಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು, ಆರಾಧನೆ ಮಾಡಬೇಕು. ಮಾಡಿಕೊಂಡ್ರೆ ನಾವು ಕೈ ಹಿಡಿದಿರುವಂತಹ ಕಾರ್ಯಕ್ರಮಗಳಾಗಲಿ ಎಲ್ಲ ನಾವು ನಮ್ಮ ಪ್ರಯತ್ನಗಳು ಯಾವುದರಲ್ಲಿ ಇಟ್ಟಿದ್ರು ಅದರಲ್ಲಿ ಯಶಸ್ವಿಯಾಗಲು ಜಯ ಅನ್ನುವುದು ಸಿಗುವುದಕ್ಕೆ ಕಾರಣವಾಗುತ್ತೆ. ಮತ್ತೆ ಅವರು ಆ ಥರ ಹೇಳ್ತಾರೆ, ಇನ್ನೊಬ್ರು ಮತ್ತೊಂದು ಥರ ಹೇಳ್ತಾರೆ ಅಂತ ನೀವು ಪಾಲನೆ ಮಾಡಿ, ಇಲ್ಲ ಅಂತ ನಿಮಗೆ ನೆಮ್ಮದಿ ಸಿಗುತ್ತೆ, ನಿಮಗೆ ಒಂದು ಸಾನುಕೂಲವಾದ ಒಂದು ವಿಜಯ ಸಿಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂದರೆ ಖಂಡಿತ ಮಾಡಿ. ಹರಕೆ ಹೊತ್ಕೊಳ್ಳಿ, ದೇವಾಲಯಕ್ಕೆ ಸುತ್ತಿ ಪ್ರದಕ್ಷಿಣೆ ಮಾಡಿ. ನೀವು ಯಾವ ದೇವರನ್ನು ನೀವು ಪೂಜೆ ಮಾಡಿದ್ರು, ಆರಾಧನೆ ಮಾಡಿದ್ರು ಕೊನೆಗೆ ಆ ನಿಮ್ಮ ಪ್ರಾರ್ಥನೆ ಅನ್ನುವುದು ತಲುಪುವುದು ಆ ಮೂಲ ಭಗವಾನನಿಗೆ, ಆ ತ್ರಿಮೂರ್ತಿಗಳಿಗೆ ಸಲ್ಲುತ್ತೆ ಅಂತ ಹೇಳ್ತಾ, ಈ ಕನ್ಯಾ ರಾಶಿಯವರು ಮೂಲತಃ ಯಾವ ದೇವರನ್ನ ಯಾವ ಆರಾಧನೆ ಮಾಡಿದರೆ ಅವರು ತಾವು ಈ ಕರ್ಮಾನುಭವಿಗಳು ಅಂತ ಹೇಳ್ತೀವಿ. ನಮ್ಮ ಪೂರ್ವ ಜನ್ಮದಲ್ಲಿ ನಾವು ಮಾಡುವಂತಹ ಕರ್ಮಗಳಿಗೆ ಈ ಜನ್ಮದಲ್ಲಿ ನಾವು ಅನುಭವಿಸಿರುವಂತಹ ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಲಾಭ ಆಗಿರ್ಬೋದು, ಬಂದಿರುವಂತಹ ಶ್ರೀಮಂತಿಕೆ ಆಗಿರ್ಬೋದು, ಬಡತನ ಆಗಿರ್ಬೋದು, ನಾವು ಕಳೆದಂತಹ ಜನ್ಮದಲ್ಲಿ ಮಾಡಿರುವಂತಹ ಕರ್ಮ ಫಲಗಳನ್ನು, ಆ ಕರ್ಮ ಫಲಗಳಿಗೆ ನಾವು ಕರ್ಮ ಪರಿಹಾರ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ನಾವು ಈ ಮಾನವ ಜನ್ಮ ಎತ್ತಿರುವಂತಹ ಈ ಜನ್ಮದಲ್ಲಿ ಕೆಲವು ಪರಿಹಾರಗಳನ್ನು, ಕೆಲವು ದೋಷ ನಿವಾರಣೆಗಳನ್ನು ಮಾಡಿಕೊಂಡರೆ ನಾವು ಸಲೀಸಾಗಿ, ಸುಲಭವಾಗಿ, ಸರಳವಾಗಿ ನಾವು ಅಂದ್ಕೊಂಡಿರುವ ಕೆಲಸಗಳನ್ನು ದಿಗ್ವಿಜಯವನ್ನು ಮಾಡ್ಬೋದು.
ನಾವು ಸಕ್ಸಸ್ ಆಗ್ಬೋದು ನಮ್ಮ ಲೈಫಲ್ಲಿ ಅಂತ ಹೇಳ್ತಾ, ಇವರು ಕನ್ಯಾ ರಾಶಿಯವರು ಮುಖ್ಯವಾಗಿ ಕಾಳಿಕಾ ಮಾತೆಯನ್ನ ಪೂಜಿಸುವುದು ಮತ್ತು ಶ್ರೀ Venkateshwara ಸ್ವಾಮಿಯ ಆರಾಧನೆ ಮಾಡುವುದು ಬಹಳ ಉತ್ತಮ, ಬಹಳ ಶುಭ ಫಲಗಳನ್ನು ಕೊಡುತ್ತೆ. ನಾವು ಪೂಜೆ ಮಾಡುವಾಗ ಯಾವ ಥರ ಮಾಡ್ತೀವಿ? ನಿಷ್ಠೆಯಿಂದ ಮಾಡ್ತಾ ಇರ್ತೀವಲ್ವಾ? ಅದೇ ಥರ ಈ ಆಧ್ಯಾತ್ಮಿಕ ಪರವಾಗಿ ನಮಗೆ ಯಾವುದಾದ್ರೂ ಒಂದು ಸಂಕಲ್ಪ ಇಟ್ಕೊಂಡು ಆ ಭಗವಂತನ ಮೇಲೆ ಧ್ಯಾನ ಇಟ್ಟು ನಾವು ನಮ್ಮ ಆರಾಧನೆ, ಪ್ರಾರ್ಥನೆ, ದೈವ ಪೂಜೆ ಅನ್ನುವುದು ಮಾಡಬೇಕೇ ಬಿಟ್ಟು ಬೇರೆಯವ್ರ ಹತ್ರ ಮಾತಾಡ್ತಾ, ಫೋನಲ್ಲಿ ವಿಡಿಯೋ ಕಾಲ್ ಮಾತಾಡ್ತಾ, ಟಿವಿಯಲ್ಲಿ ಬರುವಂತಹ ಸೀರಿಯಲ್ಸ್ ನೋಡ್ತಾ ನಾವು ಭಗವಂತನಿಗೆ ಯಾವುದೇ ಪೂಜೆ ಪುನಸ್ಕಾರ ಮಾಡಿದ್ರೂ ಫಲಿತವಿರುತ್ತೇ ಇಲ್ವಾ? ಸೊ ಅದಕ್ಕಾಗಿ ನೀವು ಯಾವುದೇ ಪೂಜೆ ಮಾಡಿ, ಆರಾಧನೆ ಮಾಡಿ, ಇಲ್ಲ ಜಪ ಮಾಡಿಕೊಳ್ಳಿ, ನೀವು ನಾನು ಹೇಳಿರುವಂತಹ ಆ ದೇವರನ್ನು, ನಿಮ್ಮ ರಾಶ್ಯಾಧಿಪತಿಯಾಗಿರುವಂತಹ ದೇವರನ್ನು, ನಿಮ್ಮ ನಕ್ಷತ್ರಾಧಿಪತಿ ಆದಂತಹ ದೇವತೆಯನ್ನು ನೀವು ಜಪ ಮಾಡ್ಕೊಳ್ತಾ ನಾಮಸ್ಮರಣೆ ಮಾಡ್ತಾ ನೀವು ಮಾಡಿದರೆ ನಿಮ್ಮ ಸಂಕಲ್ಪಕ್ಕೆ ಒಂದು ಸಿದ್ಧಿ ಅನ್ನುವುದು ಸಿಗುವುದು. ಆ ಥರ ನಾನು ಹೇಳ್ದಂಗೆ ಈ ಕನ್ಯಾ ರಾಶಿಯವರು ತಮ್ಮ ಜೀವನದಲ್ಲಿ ಉನ್ನತ ಹುದ್ದೆಗಳು ಹೊಂದಬೇಕಂದ್ರೂ, ಸಾಕಷ್ಟು ಕೆಲಸಗಳಲ್ಲಿ ಅವರು ವಿಜಯವನ್ನು ಪಡಿಬೇಕಂದ್ರೂ ಅವರು ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಕಾಳಿಕಾ ಮಾತೆಯನ್ನು ಮತ್ತು Venkateshwara ಸ್ವಾಮಿಯನ್ನು ಆರಾಧನೆ ಮಾಡಿದರೆ ಅವರಿಗೆ ಉತ್ತಮ ಫಲಗಳು ಸಿಗುತ್ತೆ. ಇನ್ನು ಈ ಕನ್ಯಾ ರಾಶಿಯವರು ದಾನವಾಗಿ ಅಕ್ಕಿ ಇರುತ್ತಲ್ವ, ಅಕ್ಕಿಯನ್ನು ಅವರು ಬ್ರಾಹ್ಮಣರಿಗೆ ಇಲ್ಲ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಹಸಿಕೊಂಡಿರುವಂತಹ ಜನರಿಗೆ ಅಕ್ಕಿಯನ್ನು ದಾನ ಮಾಡುವ ಮೂಲಕ ಅವರು ಅದ್ಭುತ ಫಲಗಳನ್ನು ತಮ್ಮ ಜೀವನದಲ್ಲಿ ಕಾಣಬಹುದು. ಅದೇ ಥರ ಗೋಮಾತೆಗೆ, ನಮ್ಮ ಹಸುವಿಗೆ ನಾವು ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ಬೆಲ್ಲವನ್ನು ಪುಡಿ ಮಾಡಿ ಆ ಪದಾರ್ಥವನ್ನು, ಆಹಾರವನ್ನು ಗೋಮಾತೆಗೆ ಆಹಾರವಾಗಿ ನೀಡುವುದರಲ್ಲಿ ನಿಮಗೆ ಉತ್ತಮ ಶುಭ ಫಲಿತಗಳು, ಕರ್ಮಗಳು ಮತ್ತು ನಿಮ್ಮ ನಕ್ಷತ್ರ ಗ್ರಹ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಉತ್ತಮವಾಗಿರುತ್ತೆ. ಗೋಮಾತೆಗೆ ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ಅದನ್ನು ಆಹಾರವಾಗಿ ನೀಡಬೇಕು. ಇನ್ನು ಈ ಕನ್ಯಾ ರಾಶಿಯಲ್ಲಿ ಮುಖ್ಯವಾಗಿ ಉತ್ತರ hastha ಚಿತ್ತ ನಕ್ಷತ್ರದವರು ಜನಿಸುತ್ತಾರೆ. ಉತ್ತರ ನಕ್ಷತ್ರದವರು ಯಾವ ದೇವರನ್ನ ಪೂಜೆ ಮಾಡಬೇಕು, ಆರಾಧನೆ ಮಾಡಬೇಕು ಅಂದರೆ ಸೂರ್ಯ ಭಗವಾನನ ಆರಾಧನೆ ಮಾಡಬೇಕು.
ಬೆಳಗ್ಗೆ ನೀವು ಎದ್ದಿನ ನಂತರ ಸೂರ್ಯೋದಯ ಆದಮೇಲೆ ನೀವು ಸೂರ್ಯನಿಗೆ ನಮಸ್ಕಾರ. ನೀವು ಯಾವಾಗಲೂ 10 ಗಂಟೆಗೂ 11 ಗಂಟೆಗೆ ಎದ್ಬಿಟ್ಟು ಸೂರ್ಯನಿಗೆ ನಮಸ್ಕಾರ ಮಾಡುವುದಲ್ಲ. ನಾನು ಹೇಳ್ತಾ ಇರೋದು ಸೂರ್ಯೋದಯ ಕಾಲದಲ್ಲಿ, ಸೂರ್ಯ ಉದಯಿಸುತ್ತಿರುವ ಸಮಯದಲ್ಲಿ ನೀವು ಜಪಾಕುಸುಮ ಸಂಕಾಸ್ಯಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಆ ಸೂರ್ಯ ಜಪ ಮಾಡುವುದು. ಮತ್ತೆ ವಿಷ್ಣು ಶ್ರೀ ಮಹಾವಿಷ್ಣುವಿನ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಅನ್ನುವ ಸ್ತೋತ್ರವನ್ನು ನೀವು ಜಪ ಮಾಡಿಕೊಂಡರೆ ನಿಮಗೆ ಸಾಕಷ್ಟು ಅನುಕೂಲ ಫಲಿತಗಳು ನಿಮ್ಮ ಜೀವನದಲ್ಲಿ ನೀವು ಕಾಣಬಹುದು ಉತ್ತರ ನಕ್ಷತ್ರದವರು. ಮತ್ತೆ hastha ನಕ್ಷತ್ರದವರು ಏನು ಮಾಡಬೇಕು? ಸಾಕ್ಷಾತ್ ಅನ್ನಪೂರ್ಣ ದೇವಿಯನ್ನ ನೀವು ಆರಾಧನೆ ಮಾಡುವುದು, ಅಮ್ಮನೋರ್ನ ಆರಾಧನೆ ಮಾಡುವುದು, ದೇವಿ ಸ್ತೋತ್ರವನ್ನು ಪಠನೆ ಮಾಡುವುದರಿಂದ ನಿಮಗೆ ಒಳ್ಳೆಯದಾಗುತ್ತೆ, ಒಳ್ಳೆಯ ಕಾಲ ಕೂಡಿ ಬರುತ್ತದೆ. ನೀವು ಅಂದ್ಕೊಂಡಿರುವ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ವಿಜಯ ಅನ್ನುವುದು ನಿಮ್ಮದಾಗುತ್ತೆ. ಆ ಅಮ್ಮನವ್ರನ್ನ ಇಲ್ಲ ಅನ್ನಪೂರ್ಣ ದೇವಿನ ನೀವು ಆರಾಧನೆ ಮಾಡುವುದರಿಂದ. ಇನ್ನು ಚಿತ್ತ ನಕ್ಷತ್ರದವರು ನಾರಸಿಂಹಸ್ವಾಮಿನ ಆರಾಧನೆ ಮಾಡುವುದು, ಈ ಕರಾವಲಂಬ ಸ್ತೋತ್ರ ಪಠನೆ ಮಾಡುವುದು ನಿಮಗೆ ಉತ್ತಮ ಫಲಿತಗಳು, ನಿಮಗೆ ನಿಮ್ಮ ರಾಶಿಯಲ್ಲಿ ನಿಮ್ಮ ನಕ್ಷತ್ರಗಳಲ್ಲಿ ಇರುವ ದೋಷಗಳನ್ನು ಪರಿಹಾರ ಮಾಡಿ ಕರ್ಮ ಮುಖಾಂತರ ನೀವು ಅನುಭವಿಸಿರುವಂತಹ ಈ ತೊಂದರೆಗಳನ್ನು ಈಡೇರಿಸಲಿಕ್ಕೆ ಈ ತರಹ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ನವಗ್ರಹ ಮುಖಾಂತರ ನವಗ್ರಹ ದೇವತೆಗಳ ದಲ್ಲಿ ನೀವು ಶನಿವಾರದಂದು ಪ್ರದಕ್ಷಿಣೆ ಮಾಡಿಬಿಟ್ಟು ಅಲ್ಲಿ ದೀಪಾರಾಧನೆ ಮಾಡುವುದು, ಮತ್ತು ಈ ಶನೇಶ್ವರನಿಗೆ ತೈಲಾಭಿಷೇಕ ಮಾಡಿಸುವುದು ನಿಮಗೆ ಉತ್ತಮ ಫಲಿತಗಳನ್ನು ಕಾಣಬಹುದು ನಿಮ್ಮ ಜೀವನದಲ್ಲಿ. ಇನ್ನು ಈ ವರ್ಷ ಕನ್ಯಾ ರಾಶಿಯವರೇ, ಈ ನಿಮ್ಮ ಅದೃಷ್ಟ ಏನಂತ ಹೇಳಲಿ, ಷಷ್ಠಗ್ರಹಗಳು, ಎಲ್ಲ ಗ್ರಹಗಳು ಒಂದಾಗಿ ಒಟ್ಟಾಗಿ ನಿಮಗೆ ಶುಭ ಫಲಿತಗಳನ್ನು ಕೊಡ್ತಾ ಇದೆ ಈ ವರ್ಷದಲ್ಲಿ. ನೋಡಿ, ಕುಜ ಸಂಚಾರ, ಲಾಭಸ್ಥಾನದಲ್ಲಿ ಕುಜ ಸಂಚಾರ, ಕುಜ ಸಂಚಾರ ನಡೀತಾ ಇದೆ, ಶನಿ ಸಂಚಾರ, ರಾಹು, ಗುರು, ನೋಡಿ ಎಷ್ಟು ಗ್ರಹಗಳು ನಿಮಗೆ ಅನುಕೂಲವಾಗಿ ಈ ವರ್ಷ ಮಾರ್ಚ್ ಮುಗಿದ ನಂತರ ನಿಮಗೆ ಅತ್ಯದ್ಭುತ ಫಲಿತಗಳನ್ನು ಕೊಡ್ತಾ ಇದೆ. ಅದಕ್ಕಾಗಿ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಕಷ್ಟ ಬಂದಾಗ ನೀವು ಈ ಚಿಕ್ಕ ಚಿಕ್ಕ ಪರಿಹಾರಗಳು ಮಾಡುವಂತಹ ಚಿಕ್ಕ ಚಿಕ್ಕ ಧಾನ್ಯಗಳು, ದಾನಗಳು, ನೀವು ಮಾಡುವಂತಹ ದಾನಗಳು ನಿಮಗೆ ಎಷ್ಟೋ ಉನ್ನತವಾದ ಫಲಗಳನ್ನು ಕೊಡುತ್ತೆ, ನಿಮ್ಮ ಕರ್ಮಗಳನ್ನು ತೀರಿಸುತ್ತೆ ಅಂತ ಹೇಳ್ತಾ ಈ ಕನ್ಯಾ ರಾಶಿಯವರಿಗೆ ಹೊಸ ವರ್ಷದಲ್ಲಿ ಎಲ್ಲನೂ ಹೊಸದಾಗಿ ಶುಭವಾಗಲಿ ಅಂತ ಬಯಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.